ಫ್ರೆಂಡ್ಸ್, ಇವತ್ತು ಶಿರಾ ಮಾಡೋದನ್ನು ನಮ್ಮವ್ರು ಹೇಳ್ಕೊಡ್ತಾರೆ ನೋಡ್ರಿ, ಎಲ್ಲರೂ ತಿಳ್ಕೊರಿ.
ಹ್ಞೂ
ಇದಕ್ಕೆ ಶಿರಾಕ ಸಜ್ಕನ ಅಂತಾರೆ, ಸಜ್ಜಿಗೆ ಅಂತಾರೆ. ನೋಡೋಣ ಇದು ಹೆಂಗೆ ಹೇಳ್ಕೊಡ್ತಾರೆ ನಮ್ಮವ್ರು, ಎಲ್ಲರೂ ಕಲ್ಕೊಳ್ಳೋಣ. ರವೆ ಹುರ್ಕೋಬೇಕನ್ವ ಈಗನ್ನ?
ಹ್ಞೂ
ರವೆ ಹುರ್ಕೋಬೇಕಾ? ಸ್ಟಾರ್ಟ್ ಮಾಡೋಣ.
ಹಾಂ, ಸರಿ ಮಾಡೋಣ.
ಮಾಡಿ. ಓಕೆ.
2 ಚಮಚ ತುಪ್ಪ.
2 ಚಮಚ ತುಪ್ಪ ಹಾಕಿ ಹುರಿಬೇಕಾ?
ಹ್ಞೂ ಹ್ಞೂ
ಇದು ಪೂರ್ತಿ ಸ್ವಲ್ಪ ರೆಡ್ ಕಲರ್ ಬರುತ್ತಾನೆ ಹುರಿಬೇಕಾ ಇದನ್ನು?
ಕೆಂಪಗೆ ಆಗತ್ತನ ಹುರಿಬೇಕು.
ಅದ ಈಗ ಇದು ರವೆ ಹುರಿಯೋದಾದ್ಮೇಲೆ ಈಗ ಇದು ಮಾಡ್ಬೇಕಾ?
ತುಪ್ಪ ತುಪ್ಪ ತುಪ್ಪದೊಳಗೆ ಗೋಡಂಬಿ ದ್ರಾಕ್ಷಿ ಹುರ್ಕೋಬೇಕು, ಬಿಸಿ ಮಾಡ್ಕೋಬೇಕು.
ತುಪ್ಪದೊಳಗೆ ಎರಡು ಸ್ವಲ್ಪ ಹುರ್ಕೋಬೇಕು. ಎಷ್ಟೊತ್ತು ಅಂದ್ರೆ ಪೂರ್ತಿ ಅದೇನು ಪೂರ್ತಿ ರೆಡ್ ಕಲರ್ ಬರ್ಬೇಕಾ ಅಥವಾ ಏನು ಸ್ವಲ್ಪ ಸ್ವಲ್ಪ ಎಷ್ಟು ಬೇಕಷ್ಟೆ.
ಸ್ವಲ್ಪ. ಹ್ಞೂ ಹ್ಞೂ
ಗೋಡಂಬಿ ದ್ರಾಕ್ಷಿ ಎಷ್ಟೆಷ್ಟು ಹಾಕ್ತೇವನ್ನ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಒಟ್ಟು ಅಳತಿ ತಕ್ಕಷ್ಟೆ.
ಹಾಂ ಹಾಂ, ಸ್ವಲ್ಪ ಸ್ವಲ್ಪ
ಹ್ಞೂ
ಗೋಡಂಬಿ.
ಹ್ಞೂ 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 ಎರಡು ಎಟ್ ಟೈಮ್ ಹುರ್ಕೋಬೇಕು.
ಹ್ಞೂ ಹ್ಞೂ ಇದು ಒಂಚೂರು ಕೆಂಪಾಗಿಂದ ಅದನ್ನು ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಗೋಡಂಬಿ ಒಂಚೂರು ಸ್ವಲ್ಪ.
ಹ್ಞೂ ಸ್ವಲ್ಪ ಹೆಚ್ಚಿಗೆ ದ್ರಾಕ್ಷಿ ಸ್ವಲ್ಪ ಹುರ್ಕೋಬೇಕು,
ಹಾಂ ಹಾಂ, ದ್ರಾಕ್ಷಿ ಬೆಚ್ಚಗೆ ಮಾಡೋದು ಸ್ವಲ್ಪ.
ಸ್ವಲ್ಪ ಅಷ್ಟೇ. ಈಗ ಪಾತ್ರೆಲಿ ಇಟ್ಕೊಂಡು ಅದ್ರೊಳಗೆ ನೀರು ಎಷ್ಟು ಹಾಕ್ಬೇಕು ಇದಕ್ಕೀಗ?
2 ಲೋಟ.
2 ಲೋಟ.
2 ಲೋಟ ನೀರು ಹಾಕಬೇಕು.
1 2 ಲೋಟ ಹಾಕ್ಬೇಕಾ ನೀರು?
2 ಲೋಟ ನೀರು.
ಒಂದು ಬಟ್ಲ ಬೆಲ್ಲ ಹಾಕ್ಬೇಕಾ? ಅದು ಪೂರ್ತಿ ಕುದಿ ಬರತ್ತನ ಇಡ್ಬೇಕಾ ಅದನ್ನು?
ಹ್ಞೂ ಹಾಂ ಹಾಂ, ಪೂರ್ತಿ ಕುದಿ ಬರೋ ತನಕ ಇಡಬೇಕು, ಕಾಯಿಸ್ಬೇಕು.
ಸಾವಕಾಶ ಕೈ ಆಡಿಸ್ಬೇಕಾ?
ಹ್ಞೂ ಕಾಯಿಸಿ ಕಾಯಿಸ್ಬೇಕು, ಪೂರ್ತಿ ಕರಗಬೇಕು ಬೆಲ್ಲ.
ಪೂರ್ತಿ ಬೆಲ್ಲ ಕುದಿ ಬರ್ಬೇಕನ್ನೋದು ಹೆಂಗದು?
ಹಾಂ, ಕುದಿ ಬರ್ಬೇಕು, ಪೂರ್ತಿ ಕುದಿ ಬರ್ಬೇಕು.
ಈ ಕುದಿಯೋ ನೀರೊಳಗೆ ಈಗ ಇದನ್ನ ಗೋಡಂಬಿ, ದ್ರಾಕ್ಷಿ, ರವೆ ಎಲ್ಲ ಎಲ್ಲವೂ ಎಟ್ ಟೈಮ್ ಹಾಕ್ಬೇಕಾ?
ಎಲ್ಲ ಹಾಕಿ. ಹೌದು ಹೌದು.
ಎಲ್ಲ ಎಟ್ ಟೈಮ್ ಪ್ರತ್ಯೇಕ ಪ್ರತ್ಯೇಕ ಏನು ಹಾಕೋ ಅವಶ್ಯಕತೆ ಇಲ್ಲ, ಎಲ್ಲ ಕುಡಿಸಿ ಹಾಕಿಸ್ಬೇಕಾ ನೀವು?
ಇಲ್ಲ ಇಲ್ಲ, ಅದು ಪೂರ್ತಿ ಹಾಕೋದು. ಏಲಕ್ಕಿ.
ಹಾಂ, ಕುದಿ ಬಂತು ಈಗ ಅದು.
ಹ್ಞೂ.
ಈಗ ಇದಕ್ಕೆ ರವೆ, ಗೋಡಂಬಿ, ದ್ರಾಕ್ಷಿ ಮಿಕ್ಸರ್ ಹಾಕ್ಬೇಕು ಅಷ್ಟನ್ನು.
ಹಾಕು.
ಕುದಿ ಬರುತ್ತನ ಇಡ್ಬೇಕಾ ಇದನ್ನು?
ಕಳಿಸ್ಬೇಕು.
ಚಲೋತನ ರವೆ ಬೆಲ್ಲ ಎಲ್ಲ ಮಿಕ್ಸ್ ಆಗೋ ತನಕ ಚಲೋತನ ಕೈಯಾಡ್ಸ್ಕೊಂತಿರ್ಬೇಕು, ಇಲ್ಲಾಂದ್ರೆ ಹೊತ್ತು ಬರ್ತಾನ ಅದು.
ಹ್ಞೂ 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 ಹ್ಞೂ. ಏಲಕ್ಕಿ ಪುಡಿ ಹಾಕಬೇಕು.
ಏಲಕ್ಕಿ ಪುಡಿ ಹಾಕ್ಬೇಕನ ಈಗ?
ಹ್ಞೂ.
ಹಾಕು
ಹಾಕು ಏಲಕ್ಕಿ ಪುಡಿ.
ಏಲಕ್ಕಿ ಪುಡಿ, ಸ್ವಲ್ಪ ರುಚಿ ಬರುತ್ತಲ್ಲ ಇದು.
ಹಾಂ.
ಓಕೆ.
ಮ್ಯಾಲೆ
ಮತ್ತು ಇದಕ್ಕೆ ಏನು ಹಾಕ್ಬೇಕಾ?
ಒಂದು ಚಮಚ ತುಪ್ಪ.
ಸ್ವಲ್ಪ ತುಪ್ಪ ಹಾಕ್ಬೇಕಾ ಸ್ವಲ್ಪ?
ಹಾಕು.
ಸಾಕಾ ಇಷ್ಟ?
ಸಾಕು.
ಮತ್ತು ಕೈ ಆಡಿಸ್ಬೇಕಾ?
ಹಾಕಿ ಕೈ ಆಡಿಸೋದು.
ಅಂತಂತ ಉಪ್ಪಿಟ್ಟು ಜೊತೆ ಕಾಂಬಿನೇಷನ್ ಚಲೋ ಆಗುತ್ತದೆ, ಉಪ್ಪಿಟ್ಟು ಜೊತೆಗೆ.
ಹ್ಞೂ. ಉಪ್ಪಿಟ್ಟಿನ ಜೋಡಿ.
ಈಗ ಇದು ಚಲೋತ್ನಾಗೆ ಆಗ್ಯದ. ಈಗ ಹೆಂಗೆ ತೋರಿಸುವ ಇದನ್ನು?
ಹಾಂ ಹಾಂ.
ತೆಗೆದು ತೋರಿಸೋಣ.
ತೆಗೆದು.
ಹಾಂ, ಹೈ ಕ್ಲಾಸ್ ಬಂದಲ್ವಾ, ಬಿಸಿ ಬಿಸಿದ.
ಹ್ಞೂ. ಕೈ
ಸ್ವಲ್ಪ ಕೈ ಆಡಿಸಿ ಮತ್ತೆ ಸ್ವಲ್ಪ ಬಿಡ್ಬೇಕು ಆತ.
ಹ್ಞೂ ಹ್ಞೂ. ಸ್ವಲ್ಪ ಹೊತ್ತು ಬಿಡಬೇಕು.
ಪೂರ್ತಿ ನೀರು ಇರಬಾರ್ದು, ಪೂರ್ತಿ ಗಟ್ಟಿ ಇರಬಾರ್ದು, ಒಂದು ಈ ಹದೊಳಗೆ ಇರ್ಬೇಕದು.
ಹಾಂ ಹಾಂ, ಗಟ್ಟಿ ಇರಬಾರ್ದು, ಹವಣೆ ಇರಬೇಕು.
ಹಾಕುವ ಈಗ ಪ್ಲೇಟಿಗೆ ಹಾಕದ್ನೆ ಹೆಂಗಾಗ್ಯದ ನೋಡೋಣ ಈಗ.
ಹಾಂ.
ಕಲರ್ ಗಿಲರ್ ಹೆಂಗೆ ಬಂದು ನೋಡೋಣ. ಹ್ಞೂ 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 ಹೈ ಕ್ಲಾಸ್ ಬಂದದ.
ಇದಕ್ಕೆ ತುಪ್ಪನೂ ಹಾಕ್ಕೋಬೋದು, ಮೇಲೆ ಹಾಕಿದ್ದು ಇರ್ತದೆ, ಹಾಕೋ ತಿನ್ಬೋದು.
ಮತ್ತೆ ಇನ್ನೂ ಸ್ವಲ್ಪ ಬೇಕಾದ್ರೆ ತುಪ್ಪ ಹಾಕ್ಕೋಬೋದು.
ಹಾಂ, ಬೇಕಾದ್ರೆ ಇನ್ನೂ ಸ್ವಲ್ಪ ತುಪ್ಪನೂ ಹಾಕ್ಕೋಬೇಕು, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ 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 ಓಕೆ ಓಕೆ ಓಕೆ.
ಚಮಚ ಇಡ್ಲಾ?
ಹೇಳು.
ಹಾಂ,
ಆಯ್ತು, ಹೈ ಕ್ಲಾಸ್ ಬಂತದು, ರುಚಿ ಬಂತು ತಗೋದು.
ಆತಾ. ಹಾಂ ಹಾಂ. ಹ್ಞೂ.
ನಿಮ್ಗೆ ಯಾರಿಗೆ ಇಷ್ಟ ಆಗುತ್ತೆ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ. ನಮ್ಮ ಅವ್ವಾರ ಈ ಪ್ರಯತ್ನಕ್ಕೆ ಸ್ವಲ್ಪ ಎಲ್ಲರ ಸಪೋರ್ಟ್ ಮಾಡಿರಿ. Thank you very much.